Hello friends, welcome back to my channel Vachana Creations. ನಾನಿವತ್ತು ಏನು ತೋರಿಸ್ತಿದ್ದೀನಿ ಅಂದ್ಕೊಂಡಿದ್ದೀರಾ? ಇವತ್ತು ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಅಲ್ಲಿ ನಾನು ಕಳೆದ ಕ್ಷಣಗಳನ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ. ನಾವು ಹೊರಟಾಗ ಸಂಜೆ 6 ಗಂಟೆ ಆಗಿತ್ತು. ಆಗ ಸ್ವಲ್ಪ ಕತ್ತಲೆ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸಂಜೆ ಟೈಮು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೇನು ನಾವು ಇನ್ನೆರಡು ನಿಮಿಷ ಮನೆ ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಅಮ್ಮನ ಮನೆ. ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಔಟ್ಲುಕ್ ಎಲ್ಲ. ಬನ್ನಿ ಫ್ರೆಂಡ್ಸ್, ಈಗ ಒಳಗೆ ಹೋಗೋಣ. ಇಲ್ಲಿ ನೋಡಿ ನಮ್ಮ ಅಪ್ಪಾಜಿದು TVS ಇದು ಹೆಸರು ಕಲರ್ ಹಾಕಿದೆ. ಒಳಗೆ ಹೋಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಮುಂದೆ ಒಂದು ಬಸವಣ್ಣವ್ರ ಫೋಟೋ ಕಾಣಿಸ್ತಿದೆ. ಈ ಫೋಟೋ ನಿಮಗೆ ಇಷ್ಟ ಆಯಿತು ಅಂದರೆ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ. TV stand, ಇಲ್ಲಿ ಪೂಜೆ ಮನೆ ಇದು, ನಮ್ಮರ್ದು ಪೂಜೆ ಮನೆ ಇದು. ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್. ಈ ಕಡೆ ಬಂದರೆ ಸ್ಟ್ಯಾಂಡ್, ಪಾತ್ರೆ ಹಾಕೋ ಸ್ಟ್ಯಾಂಡ್ ಇದೆ ಇಲ್ಲಿ. ನೋಡಿ ಫ್ರೆಂಡ್ಸ್ ಹೇಗಿದೆ, ಪಾತ್ರೆ ಎಲ್ಲ ತೊಳೆದಿದೆ. ಪಾತ್ರೆ ಸ್ಟ್ಯಾಂಡಲ್ಲಿ ಕಡಿಮೆ ಪಾತ್ರೆ ಇದೆ. ನೋಡಿ ಇರೋರು ಇಬ್ಬರೇ ಫ್ರೆಂಡ್ಸ್ ಇವರು, ಅಪ್ಪಾಜಿ ಅಮ್ಮ. ಆದರೂ ನೋಡಿ ಎಷ್ಟು ಪಾತ್ರೆ ಇಟ್ಕೊಂಡಿದ್ದಾರೆ, ತುಂಬ ಪಾತ್ರೆ ಇದೆ. ನೋಡಿ ಇದು ಕುಕ್ಕರ್ ಸಹ ಎಷ್ಟೊಂದಿದೆ, 4-5 ಕುಕ್ಕರ್ ಇದೆ. ಅಮ್ಮ ನಾವು ಬರ್ತೀವಿ ಅಂತ ಸಪೋಟವನ್ನು ಕಿತ್ತಿಟ್ಟಿದ್ರಂತೆ, ಅವು ಹಣ್ಣಾಗಿದ್ವಿ. ಅವನ್ನ ತಿಂದ್ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಸಾಂಬಾರು ಮಾಡಿತ್ತು, ಬೆಂಡೆಕಾಯಿ ಸಾಂಬಾರು. ತುಂಬ ಚೆನ್ನಾಗಿದೆ ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಸಾಂಬಾರು ಮಾಡಿ ಆಗಿದೆ. ಈಗ ಅನ್ನ ಮಾಡ್ತಾ ಇದೆ, ಅನ್ನ ಕುದೀತಾ ಇದೆ. ನೀನು ಅನ್ನನೂ ಆಯಿತು, ಮುದ್ದೆಗೆ ಇಟ್ಟಿತ್ತು. ಜೋಳದ ಮುದ್ದೆ ಇದು. ನಮ್ಮ ಕಡೆ ಸ್ವಲ್ಪ ಜೋಳ ರಾಗಿ ಎಲ್ಲ ಜಾಸ್ತಿ ಆಗಿದ್ದರಿಂದ ಜೋಳದ ಮುದ್ದೆ ಮಾಡ್ತಾ ಇದೆ. ನೋಡಿ ಫ್ರೆಂಡ್ಸ್, ಈ ಥರ ಜೋಳನ ಮುದ್ದೆನ ಕೂಡಿಸ್ಬಿಟ್ಟು ಮುದ್ದೆ ಕಟ್ಟಿಟ್ಟಿದ್ದಾರೆ. ಬೆಂಡೆಕಾಯಿ ಸಾರು ಮತ್ತು ಮುದ್ದೆನ ಹಾಕೊಂಡು ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಎಷ್ಟು ರುಚಿಕರವಾಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಮ್ಮ ವಿಡಿಯೋಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಷನ್ ನಿಮಗೆ ಬರ್ತವೆ ಫ್ರೆಂಡ್ಸ್. ಹಾಗೆ ಒಂದು ಕಮೆಂಟ್ ಮಾಡಿ. Thank you friend.